ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಪ್ರೊಫೈಲ್. ವೈಯಕ್ತಿಕ ಮಾಹಿತಿ: ಹೆಸರು ಪೂಜಾ ಎಸ್ ಗೌಡ, ಜನ್ಮ ದಿನಾಂಕ 14/5/1989, ವಯಸ್ಸು 36 ವರ್ಷ, ಎತ್ತರ 5 ಅಡಿ 4 ಇಂಚು, ತೂಕ 55 ಕೆಜಿ, ಲಿಂಗ ಮಹಿಳೆ, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಮಕ್ಕಳಿಲ್ಲ, ಮೂಲ ಸ್ಥಳ ಬೆಂಗಳೂರು, ಕರ್ನಾಟಕ, ಪ್ರಸ್ತುತ ವಾಸಸ್ಥಳ ವಿಜಯನಗರ, ಬೆಂಗಳೂರು ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಕುಟುಂಬದ ವಿವರ: ತಂದೆ ಹೆಸರು ಶಂಕರಗೌಡ, ಸರ್ಕಾರಿ ನೌಕರ, ನಿವೇದಿತ. ತಾಯಿ ಹೆಸರು ಸುಭದ್ರಗೌಡ, ಗೃಹಿಣಿ. ಸಹೋದರರು ಒಂದು ಸಹೋದರಿ, ಒಬ್ಬ ಅಣ್ಣ, ಮದುವೆ ಆಗಿದೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಇವರ ಪ್ರೊಫೈಲ್ ನೀವು ಇಷ್ಟ ಆದಲ್ಲಿ ಕಮೆಂಟ್ ಮುಖಾಂತರ ಎಸ್ ಅಂತ ತಿಳಿಸ್ಬೋದು, ಇಲ್ಲಾಂದರೆ ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸ್ಬೋದು. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಹತೆ BA computer science, ಉದ್ಯೋಗ IT analyst, ಕೆಲಸದ ಸ್ಥಳ ಎಲೆಕ್ಟ್ರಾನಿಕ್ ಸಿಟಿ, ಬೆಂಗಳೂರು, ಮಾಸಿಕ ಆದಾಯ 85,000 ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು ಕಾರು ಮತ್ತು ಒಂದು ಕಾರು ಕೂಡ ಇದೆ ಇವ್ರ ಹತ್ರ. ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮುಖಾಂತರ ಎಸ್ ಅಂತ ತಿಳಿಸಿ, ಇಲ್ಲಾಂದರೆ ನಿಮ್ಮ ಅನಿಸಿಕೆಯನ್ನು ತಿಳಿಸ್ಬೋದು. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ಗೋತ್ರ ಭಾರದ್ವಾಜ್, ನಕ್ಷತ್ರ ಕನ್ಯಾ, ರಾಶಿ ಹಸ್ತ ಅಂತ ಕೊಟ್ಟಿದ್ದಾರೆ. ಇದನ್ನು ಯಾಕಪ್ಪ ನಾನು ಎರಡನೇ ಮದುವೆ ಪ್ರೊಫೈಲನ್ನು ಜಾಸ್ತಿ ಹಾಕ್ತೀನಿ ಅಂದರೆ, ಯಾಕಂದರೆ ಜನ ಇದ್ರ ಬಗ್ಗೆ ರಿಕ್ವೆಸ್ಟನ್ನು ಜಾಸ್ತಿ ಕಮೆಂಟ್ ಮುಖಾಂತರ ತಿಳಿಸೋದ್ರ ಬಗ್ಗೆ ಇದನ್ನು ನಾನು ಎರಡನೇ ಮದುವೆ ಪ್ರೊಫೈಲನ್ನು ನಾನು ಹಾಕಿರ್ತೀನಿ ಸ್ನೇಹಿತರೆ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು 35ರಿಂದ 40 ವರ್ಷ, ವೈವಾಹಿಕ ಸ್ಥಿತಿ ಅವಿವಾಹಿತ ಅಥವಾ ವಿಚ್ಛೇದಿತ, ಮಕ್ಕಳು ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚು ಹೆಚ್ಚು, ಉದ್ಯೋಗ ಖಾಸಗಿ, ಸರ್ಕಾರಿ, ಸ್ವಂತ ಉದ್ಯೋಗ, ಸ್ಥಳ ಬೆಂಗಳೂರು ಅಥವಾ ಇತರ ನಗರ ಅಂತ ಕೊಟ್ಟಿದ್ದಾರೆ. ಯಾವುದೇ ಊರಾದರೂ ಪರವಾಗಿಲ್ಲ, ಜಾತಿ ಯಾವುದೇ ಪರವಾಗಿಲ್ಲ ಅಂತ ಇವರು ಕೊಟ್ಟಿದ್ದಾರೆ. ನಿಮ್ಮ ಅನಿಸಿಕೆಯನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ಬೋದು. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ 24, 5ನೇ ಕ್ರಾಸ್, ವಿಜಯನಗರ, ಬೆಂಗಳೂರು 560046. ಮೊಬೈಲ್ ನಂಬರ್ ನಿಮಗೆ ಕಮೆಂಟ್ ಮುಖಾಂತರ ನಾವು ಕೊಡ್ತೀವಿ. ದಯವಿಟ್ಟು ಪ್ರೊಫೈಲ್ ಇಷ್ಟ ಆದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸಿ. ಮತ್ತು ಯಾಕಪ್ಪ ಇಷ್ಟು ನಾವು ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಹೇಳ್ತೀವಿ ಅಂದರೆ, ಜಾಸ್ತಿ ಅದ್ರ ಬಗ್ಗೆ ಕಮೆಂಟ್ ಬರೋದಕ್ಕೋಸ್ಕರ ನಾವು ಇದನ್ನು ವಿಡಿಯೋನ ಮಾಡ್ತಾಯಿದ್ದೀವಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.